ಕೇವಲ 16 ರನ್ಗಳಿಗೆ ಆಲ್ಔಟ್, cricket ಚರಿತ್ರೆಯಲ್ಲೇ ಕಳಪೆ ದಾಖಲೆ ಸೃಷ್ಟಿ ಮಾಡಿದೆ. ಹೌದು ವೀಕ್ಷಕರೇ, ಜಿಂಬಾಬ್ವೆಯಲ್ಲಿ ನಡೆದ T20 ಲೀಗ್ನಲ್ಲಿ ಈಗಲ್ಸ್ ತಂಡ ಕೇವಲ 16 ರನ್ಗಳಿಗೆ ಆಲ್ಔಟ್ ಆಗಿದೆ. ಜಿಂಬಾಬ್ವೆಯಲ್ಲಿ ನಡೆದ T20 ಲೀಗ್ನಲ್ಲಿ 230 ರನ್ಗಳ ಗುರಿ ಮುಟ್ಟಲೆಂದು ಬಂದ ತಂಡವೊಂದು ಕೇವಲ 16 ರನ್ಗಳಿಗೆ ಆಲ್ಔಟ್ ಆದ ಘಟನೆ ನಡೆದಿದೆ. ಅಷ್ಟೇ ಅಲ್ಲದೆ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ 5 ರನ್ ಗಳಿಸಲು ಸಾಧ್ಯವಾಗದೆ cricket ಚರಿತ್ರೆಯಲ್ಲೇ ಅವಮಾನಕರ ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ. ಡರ್ಹಮ್ ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಲು ನಿರ್ಧರಿಸಿತು. 20 ಓವರ್ಗಳಲ್ಲಿ ದುರ್ಹಾಮ್ ತಂಡ 6 ವಿಕೆಟ್ಗೆ 229 ರನ್ ಗಳಿಸಿತು. ಈಗಲ್ಸ್ಗೆ 230 ರನ್ಗಳ ದೊಡ್ಡ ಗುರಿ ಇತ್ತು. ಗೆಲುವಿನ ಗುರಿ ತಲುಪಲು ಬಂದ ಈಗಲ್ಸ್ ತಂಡ ಒತ್ತಡಕ್ಕೆ ಸಿಲುಕಿ 8.1 ಓವರ್ಗಳಲ್ಲಿ ಕೇವಲ 16 ರನ್ ಗಳಿಸಿ ಆಲ್ಔಟ್ ಆಯಿತು. ಈ ಪಂದ್ಯದಲ್ಲಿ ಡರ್ಹಾಮ್ ತಂಡ 213 ರನ್ಗಳ ಜಯ ಸಾಧಿಸಿತು. ಈಗಲ್ಸ್ T20 ಕ್ರಿಕೆಟ್ನಲ್ಲಿ ಮೂರನೇ ಅತಿ ಕಡಿಮೆ ಸ್ಕೋರ್ ಮಾಡಿದ ತಂಡವಾಗಿದೆ. ಐಲ್ ಆಫ್ ಮ್ಯಾನ್ ತಂಡವು 10 ರನ್ಗಳ ಅತ್ಯಂತ ಕಡಿಮೆ ಸ್ಕೋರ್ ಗಳಿಸಿದ ಕಳಪೆ ದಾಖಲೆಯನ್ನು ಹೊಂದಿದ್ದು ಮೊದಲ ಸ್ಥಾನದಲ್ಲಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನು ನೋಡಲು ತಪ್ಪದೆ ಕನ್ನಡ ಸುದ್ದಿ ಸಮಾಚಾರ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.